ಏಡಿ ಹ್ಯಾಂಡ್ರಿಯ ಕತೆ. ಅಂದು ಏಡಿ ಹ್ಯಾಂಡ್ರಿಯ ಜನ್ಮದಿನ. ಹ್ಯಾಂಡ್ರಿ ತುಂಬ ಸಂಭ್ರಮದಿಂದಿತ್ತು. ಅದರ ಗೆಳತಿಯಾದ ಕೆಲ್ಲಿ ಮೀನು ಮುಂಜಾನೆಯೇ ಬಂದು ಜನ್ಮದಿನದ ಶುಭಾಶಯ ಹೇಳಿ ಹೋಗಿತ್ತು. ಆಮೇಲೆ ಕೆಲ್ಲಿಯು ಸಾಯಂಕಾಲ ಗೆಳತಿಯ ಜನ್ಮದಿನಕ್ಕಾಗಿ ದೊಡ್ಡ ಸಂತೋಷ ಕೂಟವನ್ನು ಏರ್ಪಡಿಸಿತು. ಗೆಳತಿಯರೆಲ್ಲರೂ ಬಂದು ಹ್ಯಾಂಡ್ರಿಯ ಮನೆಯನ್ನು ಬಲೂನು, ಬಣ್ಣದ ದೀಪ ಹಾಗೂ ಹೂಗಳಿಂದ ಅಲಂಕರಿಸಿದರು. ಸಾಯಂಕಾಲ ಅನೇಕ ಮಿತ್ರರು, ಸ್ನೇಹಿತೆಯರು ಉಡುಗೊರೆಗಳೊಂದಿಗೆ ಬಂದರು. ಸ್ನೇಹಿತರಿಗಾಗಿ ತಿನ್ನಲು ಕಪ್ ಕೇಕ್ಗಳು, ಪೇಸ್ಟ್ರಿಗಳು, ಸ್ಯಾಂಡ್ವಿಚ್ಗಳು, ಟಾರ್ಟಿಗಳು, ಇನ್ನು ಅನೇಕ ಪದಾರ್ಥಗಳೂ ಇದ್ದವು. ಪ್ರತಿಯೊಬ್ಬರೂ ನೋಡಿ ಸಂತೋಷಪಟ್ಟರು. ಅಷ್ಟರಲ್ಲಿ ಅಲ್ಲಿಗೆ ಒಂದು ಭಯಂಕರವಾದ ಜೀವಿ ಬಂತು. ಅದನ್ನು ನೋಡಿ ಎಲ್ಲರೂ ಭಯಭೀತರಾಗಿ ಚಲ್ಲಾಪಿಲ್ಲಿಯಾಗಿ ಓಡತೊಡಗಿದರು. ಶಾರ್ಕ್ ಬಂತು, ಶಾರ್ಕ್ ಬಂತು ಎಂದು ಹಲವರು ಭಯದಿಂದ ಕೂಗಿದರು. ಆದರೆ ಅಲ್ಲಿಗೆ ಬಂದ ಶಾರ್ಕ್ ಯಾರಿಗೂ ಏನೂ ತೊಂದರೆ ಕೊಡಲಿಲ್ಲ. ಅದು ಅಲ್ಲಿ ನಿಂತು ಹ್ಯಾಂಡ್ರಿಗೆ, "Happy birthday to you, happy birthday to you, happy birthday to you dear Henry, happy birthday to you" ಎಂದು ಶುಭ ಹಾರೈಸಿತು. ಅದು ವಾಸ್ತವವಾಗಿ ಹ್ಯಾಂಡ್ರಿಯ ಗೆಳತಿಯಾದ ಡಾಲ್ಫಿನ್ ಆಗಿತ್ತು. ಅದು ತಮಾಷೆಗಾಗಿ ಶಾರ್ಕ್ನ ವೇಷ ಹಾಕಿಕೊಂಡು ಬಂದಿತ್ತು. ಇದನ್ನು ತಿಳಿದು ಎಲ್ಲರೂ ಎಂದು ಜೋರಾಗಿ ನಗಾಡಿದರು. ಆಮೇಲೆ ಸಂತೋಷಕೂಟ ಇನ್ನಷ್ಟು ಭರ್ಜರಿಯಾಗಿ ನಡೆಯಿತು. ಅದು ಹ್ಯಾಂಡ್ರಿಯ ಬದುಕಿನ ಮರೆಯಲಾಗದ ದಿನವಾಯಿತು. ಹೀಗೆ ಏಡಿ ಹ್ಯಾಂಡ್ರಿಯ ಜನ್ಮದಿನ ತನ್ನ ಸ್ನೇಹಿತರೊಂದಿಗೆ ಸಂತೋಷದಿಂದ ಆಚರಿಸಿತು.